ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಸ್ಪೆಷಲ್ ಮೂಲಂಗಿ ಪಲ್ಯ ನೋಡ್ರಿ. ಈ ಕಾಯಿ ಪಲ್ಯಕ್ಕ ಮೂಲಂಗಿ ಮತ್ತು ಮೂಲಂಗಿ ಕಾಯಿ ಹುರಿದು ಮಾಡುವಂತ ಮೂಲಂಗಿ ಅಂತ ಹೇಳಿ ಬಹಳ ಹೆಸರಿನಿಂದ ಈ ಕಾಯಿ ಪಲ್ಯನ ಕರೀತಾರ ನೋಡ್ರಿ. ಈ ಕಾಯಿಪಲ್ಯ ರುಚಿ ಅಂತೂ ಎಕ್ದಮ್ ಮಸ್ತ್ ಇರ್ತೈತೆ ನೋಡ್ರಿ. ಹಂಗಾದ್ರ ಮತ್ತೆ ತಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಇದನ್ನ ನಾವು ಮೂಲಂಗಿ ಅಂತ ಕರಿತೀವಿ ನೋಡ್ರಿ. ಇದನ್ನ ಮೂಲಂಗಿ, ಮೂಲಂಗಿ ಕಾಯಿ ಮತ್ತು ಮುರಿದು ಮಾಡೋ ಮೂಲಂಗಿ ಅಂತಲೂ ಕರೀತಾರೆ. ನಿಮ್ಮ ಭಾಗದಾಗ ಈ ಕಾಯಿಪಲ್ಯಕ್ಕೆ ಏನಂತ ಕರೀತೀರಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಕೆಲವೊಂದು ಭಾಗದವ್ರಿಗೆ ಇದು ಗೊತ್ತಾಗ್ಲಾರ್ದ ಇರ್ಬೋದ್ರಿ, ಹಾಗಾಗಿ ಇಲ್ಲಿ ಕಾಯಿ ತೋರ್ಸತ್ತೀವಿ ನೋಡ್ರಿ ಇದನ್ನ. ಈ ಕಾಯಿಪಲ್ಯ ಆರೋಗ್ಯಕ್ಕೂ ಚಲೋ ರೀ ಮತ್ತು ರುಚಿ ಅಂತೂ ಮಸ್ತ್ ಇರ್ತೈತೆ ನೋಡ್ರಿ. ಈಗ ಇವತ್ತನ್ನ ಸಣ್ಣ ಸಣ್ಣ ಪೀಸಾಗಿ ಮುರ್ಕೊಂಡಿವಿ ನೋಡ್ರಿ. ಮತ್ತು ಈಗ ನಾವು ಇಲ್ಲೊಂದು ತೆಮಿ ಇಟ್ಕೊಂಡಿವಿ ನೋಡ್ರಿ. ರೊಟ್ಟಿ ಮತ್ತು ಚಪಾತಿ ಮಾಡ್ತೀವಲ್ರಿ, ಆ ಒಂದು ತೆಮಿ ನೋಡ್ರಿ. ಇದಕ್ಕೀಗ ಸಣ್ಣಕ್ಕೆ ಮುರ್ಕೊಂಡಂಥ ಮೂಲಂಗಿ ಹಾಕೊಂಡಿವಿ ನೋಡ್ರಿ. ಈ ಮೂಲಂಗಿನ ಸ್ವಲ್ಪ ಚಾಕುನಿಂದ ಕಟ್ ಮಾಡ್ಬೇಕಾದ್ರೆ ನಾರ್ ನಾರ್ ಅಂತ ಅನ್ಸತ್ರಿ. ಹಂಗಾಗಿನ ಇದನ್ನ ಕೈಯಾಗನ ಹಿಂಗೆ ಮುರಿದು ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೋತಾರ ನೋಡ್ರಿ. ಈಗ ನೋಡ್ರಿ, ಇದಕ್ಕೆ 1ರಿಂದ 2 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಮತ್ತೀಗ ಹಿಂಗೆ ಎಣ್ಣೆ ಹಾಕೊಂಡ್ಮೇಲೆ ಇದನ್ನ ಚಲೋ ತಂಗಿ ಒಂದು 2ರಿಂದ 3 ನಿಮಿಷ ಹುರ್ಕೋಬೇಕಾಗತ್ರಿ. ಜಾಸ್ತಿನೂ ಹುರ್ಕೊಳ್ಳೋದು ಬೇಡ, ಆದ್ರೆ ಸ್ವಲ್ಪ ಇದನ್ನ ಹುರ್ಕೊಂಡು ಮಾಡೋದ್ರಿಂದ ಕಾಯಿಪಲ್ಯ ರುಚಿ ಎಕ್ದಮ್ ಮಸ್ತ್ ಅನ್ಸುತ್ತೆ ನೋಡ್ರಿ. ಮತ್ತು ಈ ಮೂಲಂಗಿ ಹುರ್ಕೋಬೇಕಾದ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ನಿಧಾನಕ್ಕೆ ಹುರ್ಕೋರಿ. ಈಗ ನೀವು ಇಲ್ಲಿ ವಿಡಿಯೋದಾಗ ನೋಡತ್ತಿರಲ್ರಿ, ಹಿಂಗೆ ಸ್ವಲ್ಪ ಕಣ್ ಬಿದ್ರೆ ಸಾಕು ನೋಡ್ರಿ ಮೂಲಂಗಿಗೆ. ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ, ಒಂದು ಪ್ಲೇಟಿಗೆ ತಕೊಂಡ್ ಬಿಡ್ಬೇಕ್ರಿ. ಈಗ ನೋಡ್ರಿ, ಒಗ್ಗರ್ಣೆ ಮಾಡ್ಕೊಳಕ ನಾವಿಲ್ಲಿ ಒಂದು ಕಡಾಯಿ ಬಿಸಿ ಮಾಡ್ಕೊಂಡಿವ್ರಿ. ಅದಕ್ಕೀಗ ಒಂದು 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಮತ್ತೀಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೊಂಡಿವಿ ನೋಡ್ರಿ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಸ್ವಲ್ಪ ಜೀರಿಗೆ ಹಾಕೊಂಡಿವಿ ನೋಡ್ರಿ. ಈ ಜೀರಿಗೆ ಮತ್ತು ಸಾಸಿವೆ ಎರಡು ಸ್ವಲ್ಪ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಈಗ ಇದಕ್ಕೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಈಗ ಈ ಉಳ್ಳಾಗಡ್ಡಿ ಸ್ವಲ್ಪ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ. ಈ ಉಳ್ಳಾಗಡ್ಡಿ ಕಲರ್ ಸ್ವಲ್ಪ ಚೇಂಜ್ ಆಗ್ಬೇಕು ಮತ್ತು ಮೆತ್ತಗಾಗ್ಬೇಕು ನೋಡ್ರಿ. ಅಲ್ಲಿ ತನಕ ಹಿಂಗೆ ಸ್ವಲ್ಪ ಚಲೋ ತಂಗಿ ಒಂದು 2 ನಿಮಿಷ ಆದರೂ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಈಗ ಇದಕ್ಕೆ ಒಂದು ಕಡ್ಡಿ ಅಷ್ಟು ಕರಿಬೇವು ಹಾಕೊಂಡಿವಿ ನೋಡ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಜಲ್ದಿ ಫ್ರೈ ಆಗಬೇಕು ಅಂದ್ರೆ ಒಂದು 2 ಚಿಟಿಕೆ ಅಷ್ಟು ಉಪ್ಪು ಹಾಕೋರಿ. ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಉಳ್ಳಾಗಡ್ಡಿ ಭಾಳ ಜಲ್ದಿ ಮೆತ್ತಗಾಗ್ತಾವ ನೋಡ್ರಿ. ಈಗ ಈ ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಟೊಮೆಟೊ ಹಾಕೊಂಡಿವಿ ನೋಡ್ರಿ. ಈಗ ಈ ಟೊಮೆಟೊನ ಅಷ್ಟೇ ರೀ ಮೆತ್ತಗಾಗೋ ತನಕ ಒಂದು 2 ನಿಮಿಷ ಚಲೋ ತಂಗಿ ಇದನ್ನ ಫ್ರೈ ಮಾಡ್ಕೋಬೇಕು ನೋಡ್ರಿ. ಅಕಸ್ಮಾತ್ ನೀವು ಹುಳಿ ಜಾಸ್ತಿ ತಿಂತೀರಿ ಅನ್ನೋದಾದ್ರೆ ಇನ್ನೊಂದು ಟೊಮೆಟೊನ ಹಾಕೋಬಹುದ್ರಿ. ಈಗ ಈ ಟೊಮೆಟೊ ಫ್ರೈ ಆದ್ಮೇಲೆ ಇದಕ್ಕೆ ಒಂದು 2 ಚಿಟಿಕೆ ಆಗುವಷ್ಟು ಅರ್ಶಿನ ಪುಡಿ ಹಾಕೊಂಡಿವಿ ನೋಡ್ರಿ. ಮತ್ತು ಅದ್ರ ಜೊತೆಗಿನ 1 ಟೀ ಸ್ಪೂನ್ ಆಗುವಷ್ಟು ಇಲ್ಲಿ ಮಸಾಲೆ ಖಾರ ಮತ್ತು 1 ಟೀ ಸ್ಪೂನ್ ಆಗುವಷ್ಟು ನಾವಿಲ್ಲಿ ಅಚ್ಚ ಖಾರದ ಪುಡಿ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲಾನು ಒಂದು 2 ನಿಮಿಷ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಇದ್ರ ಜೊತೆಗಿನ ಈಗ ನಿಮ್ಗೆ ಬೇಕಾದಂಥ ಮಸಾಲ ಬೇಕಾದರೂ ಹಾಕೋಬಹುದ್ರಿ. ಈಗ ನೋಡ್ರಿ, ನಾವು ಇದಕ್ಕೆ ಆಗಲೇ ಹುರಿದಿಟ್ಕೊಂಡಿದ್ವಲ್ರಿ ಮೂಲಂಗಿ, ಅದನ್ನೆಲ್ಲಾನು ಹಾಕೊಂಡಿವ್ರಿ. ಮತ್ತು ಈ ಮೂಲಂಗಿ ಜೊತೆಗಿನ ಸ್ವಲ್ಪ ನಾವಿಲ್ಲಿ ಹೆಸರು ಬ್ಯಾಳಿನೂ ಹಾಕೊಳತ್ತೀವಿ ನೋಡ್ರಿ.
ಹೆಸರು ಬ್ಯಾಳಿ ಒಂದು 20 ನಿಮಿಷ ನೆನೆಸಿಟ್ಕೊಂಡಿವಿ ನೋಡ್ರಿ. ಮತ್ತು ನಾವಿಲ್ಲಿ 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಹೆಸರು ಬ್ಯಾಳಿ ತೊಗೊಂಡೀವಿ ನೋಡ್ರಿ. ನಾವಿಲ್ಲಿ ಹೆಸರು ಬ್ಯಾಳಿ ಹಾಕೊಂಡಿವ್ರಿ, ನೀವು ಬೇಕಾದ್ರೆ ತೊಗರಿ ಬ್ಯಾಳಿ ಆದರೂ ಹಾಕೋಬಹುದ್ರಿ. ಮೂಲಂಗಿ ಉತ್ತರ ಕರ್ನಾಟಕದಾಗ ವಿಶೇಷವಾಗಿ ಈ ಚಳಿಗಾಲದಾಗ ಬರತ್ತೆ ನೋಡ್ರಿ. ಈಗ ನೋಡ್ರಿ, ಬ್ಯಾಳೆ ಹಾಕೊಂಡ್ಮೇಲೆ ಇದನ್ನ ಸ್ವಲ್ಪ ಹಿಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈ ಕಾಯಿಪಲ್ಯಕ್ಕೆ ನೀವು ಹೆಸರು ಬ್ಯಾಳೆ ಬದಲಾಗಿ ಚೆನ್ನಾಗಿ ಬ್ಯಾಳೆ ಇರುತ್ತಲ್ರಿ, ಕೆಂಪು ಬ್ಯಾಳೆ ಅಂತಾರೆ, ಅದನ್ನ ಬೇಕಾದರೂ ಹಾಕೋಬಹುದ್ರಿ. ಈಗ ಎಲ್ಲಾನು ಹಿಂಗೆ ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡಿವಿ ನೋಡ್ರಿ. ಈಗ ನೀರು ಹಾಕೊಂಡ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವಿ ನೋಡ್ರಿ. ಈ ಕಾಯಿಪಲ್ಯನ ಉದುರುದ್ರಾಗ ಮಾಡ್ಕೊಳ್ಳೋದ್ರಿಂದ ಅರ್ಧ ಗ್ಲಾಸ್ದಷ್ಟು ನೀರು ಹಾಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ಈಗ ಹಿಂಗೆ ಉಪ್ಪು ಹಾಕೊಂಡ್ಮೇಲೆ ಇನ್ನೊಂದ್ಸಲ ಎಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 3ರಿಂದ 4 ನಿಮಿಷ ಇದನ್ನು ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕಾಗತ್ತೆ ರೀ. ಹಿಂಗೆ 3ರಿಂದ 4 ನಿಮಿಷ ಅಥವಾ 5 ನಿಮಿಷದ ತನಕ ಇದನ್ನ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ರೆಡಿ ನೋಡ್ರಿ ಮೂಲಂಗಿ ಪಲ್ಯ. ನೀವೀಗ ಇಲ್ಲಿ ನೋಡ್ಬೋದ್ರಿ ಈ ಪಲ್ಯ ಎಷ್ಟು ಮಸ್ತಾಗಿ ರೆಡಿ ಆಗೈತಿ ಅಂತ. ನೀವು ಇದನ್ನು ರೊಟ್ಟಿ, ಚಪಾತಿ, ಅನ್ನ ಯಾವುದ್ರ ಜೊತೆಗಾದರೂ ತಿನ್ಬೋದು ನೋಡ್ರಿ. ನೋಡಿದ್ರಲ್ರಿ ಈ ಪಲ್ಯ ಮಾಡೋದು ಎಷ್ಟು ಈಸಿ ಇತ್ತು ಮತ್ತು ಇದನ್ನ ಮಾಡೋಕೆ ಜಾಸ್ತಿ ಟೈಮ್ನೂ ಬೇಕಾಗಿಲ್ರಿ ಮತ್ತು ಅಷ್ಟ ಅಲ್ಲದೆ ಇದನ್ನ ಮಾಡೋಕೆ ಜಾಸ್ತಿ ಸಾಮಗ್ರಿನೂ ಬೇಕಾಗಿಲ್ರಿ. ಈ ಮೂಲಂಗಿ ಪಲ್ಯ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.